ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಸರ್ವಜ್ಞ ಯಾಕೆ ಹೇಳ್ಯಾರಪ್ಪ ಇದೇ ಮಾತಾ?
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದಾ?
ಸರ್ವಜ್ಞನಾದವನ ಗರ್ವದಿಂದ ಆದವನಲ್ಲ, ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ್ವ ಆದ ಅಂತ ಹೇಳಿ ಹಿಂಗ ಮಹಾತ್ಮರು ಹೇಳ್ಯಾರ.
ಹಾ ಹಾ ಹೌದ್ ಹೇಳ್ಯಾರಿಪ್ಪ, ಹೇಳ್ಯಾರ.
ಅದಕ್ಕಿರ್ಲಿ, ಇವತ್ತಿನ ದಿವಸ ಕಂಕನವಾಡಿ ಗ್ರಾಮದೊಳಗ ನನ್ನಪ್ಪ ಹಾಲ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹಾ ಹೌದ್ ಹಾ ಹಾ ಏನ್ ಮಾಡ್ಯಾರಪ್ಪ?
ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೇಳಿ ಹೌದ್ ಹೌದು.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಈಗಾಗಲೇ ಸರಾಗ ರೂಪದಿಂದ ಸಾಗಿ ಹೊಂಟಾವು,
ಏ ಬಾರಿ ಅಸಲ್ ನಡ್ದಾವ್.
ಬಹಳ ಚಂದ ಹೊಂಟಾವು.
ಹೌದಾ?
ಒಂದು ಭಂಡಾರ
ಹಾ ಒಂದು ಕಂಬಳಿ.
ಕಂಬಳಿ ಅನ್ನುವಂತ ವಿಷಯಗಳನ್ನ ಇವತ್ತ ನಾವು ಹೇಳಕತ್ತೀವಿ.
ಹೌದ್ ಹಾ ಹಾ ಹೌದು ಹೌದು
ಆ ಕಡೆ ನಮ್ಮ ಮಲ್ಲಿಕಾರ್ಜುನ ಸರ್ ಅವ್ರು ಹೇಳಕತ್ತಾರ.
ಹೇಳಾಕತ್ತಾರಿಪ್ಪ.
ಟೈಮ್ ಬಹಳ ಕಡಿಮೆ ಅದ ಹನುಮಣ್ಣ,
ಕಡಿಮೆ ಅದ್ರಿಪ್ಪ, ಟೈಮ್ ಕಡಿಮೆ ಅದ.
ಮಾತುಗಳನ್ನ ಕಡಿಮೆ ಹೇಳಬೇಕು, ಹಾಡಗಳನ್ನ ಜಾಸ್ತಿ ಆಗಬೇಕು ಅಂತಕ್ಕಂಥದ್ದು
ಹೌದ್ ಹಾ ಹಾ ಜನರ ಅಪೇಕ್ಷೆ ಅದ್ರಿ.
ಅಪೇಕ್ಷೆ ಐತಿ.
ಹೌದ್ ಹಾ ಹಾ
ಅವರ ಅಪೇಕ್ಷೆ ಮೇರೆಗೆ ಒಂದು ನಾಲ್ಕೇ ನಾಲ್ಕು ಮಾತುಗಳನ್ನ ಹೇಳಿ ಒಂದು ಖ್ಯಾಲಿಯನ್ನ ಹಾಡಿ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹೇಳಿ ಹಾಡಿ ಹೌದ್ ಹೌದು.
ಏನು ಮಾತಪ್ಪ ಅಂತ ಕೇಳಿದ್ರ,
ಏನ್ ಮಾತ್ರಿಪ್ಪ?
ಕಂಬಳಿ ಎಲ್ಲಿ ಪವಾಡ ಮಾಡ್ತು,
ಹಾ ಹಾ ಎಲ್ಲಿ ಮಾಡ್ತು, ಹೆಂಗ ಮಾಡ್ತು?
ಹೆಂಗ ಮಾಡ್ತು? ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು.
ಹಾ ಹಾ ಮಕ್ಕಳು ಯಾರ್ಯಾರಪ್ಪ?
ಯಾರ್ಯಾರು? ರೆಬ್ಬರಾಯ, ಬೀರಮುತ್ಯ, ಕಣ್ಣು ಮುತ್ಯ, ಸಣ್ಣವ ಸೋಮುತ್ಯ.
ಹೌದಾ?
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳನ್ನ ಕರೆದು ಹೇಳ್ತಾನ,
ಏನಂತ ಹೇಳ್ತಾನ್?
ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳ್ತೀರೇನು ಅಂತ ಕೇಳ್ದ.
ಯಪ್ಪ, ಹಾ ಹಾ ಹೌದಾ?
ಅವಾಗ ರೆಬ್ಬರಾಯ ಮುತ್ಯ ನನಗೂ ಗೊತ್ತಾಗಲ್ಲಪ್ಪ ಅಂತ ಹೇಳ್ದ.
ಹೌದ್
ಬೀರ್ ಮುತ್ಯ ನನಗೂ ಗೊತ್ತಾಗಲ್ಲ ಅಂತ ಹೇಳ್ದ.
ಹೇಳ್ದ.
ಕಣ್ಣು ಮುತ್ಯ ನನಗೂ ಗೊತ್ತಾಗಲ್ಲ ಅಂತ ಹೇಳ್ದ.
ಹೌದಾ?
ಸೋಮುತ್ಯ ಸಣ್ಣ ವಿಚಾರ ಮಾಡ್ತಾನ,
ಏನಂತ ವಿಚಾರ ಮಾಡ್ತಾನ?
ನಾನು ಗೊತ್ತಾಗಲ್ಲ ಅಂದ್ರ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ್ ಹತ್ತದ, ನಾ ಏನಾರೇ ಮಾಡಿ ಮುಂದಾಗ್ತಕ್ಕಂಥ ಸುದ್ದಿನ ಹೇಳ್ಬೇಕಂತ ಹೇಳಿ ತಂದೆಗೆ ಹೇಳ್ತಾನ.
ಹಾ ಹಾ ಬರ್ತದ. ಹೌದಾ? ಮಾಡಿ ಹೌದಾ?
ಏನ್ ಹೇಳ್ತಾನ?
ಏನಂತ ಹೇಳ್ತಾನ?
ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ, ಕರೆ ಹೇಳ್ಬೇಕಾದ್ರ ಒಂದ ಸುತ್ತ ನಾನು ಕುರಿ ಮೈಸ್ಕೊಂಡು ಬರ್ತೀನಿ ಅಂತ ಹೇಳ್ದ.
ಯಪ್ಪ, ಹಾ ಹಾ ಹೌದ್ ಹೌದಾ?
ಯಾರು? ಸಣ್ಣವ ಸೋಮುತ್ಯ.
ಸಣ್ಣವ್ ಹೇಳ್ದ ಮಾತ.
ಯಾಕಾಗಲ್ಲ ಮಗನ ಅಂತ ಹೇಳ್ದ ಮಾಳಿಂಗರಾಯ.
ಹಾ ಹಾ
ಕುರಿ ಮೈಸಲಕ್ಕ ಹೋದ, ಒಂದು ಸುತ್ತ ಕುರಿ ಮೈಸದ, ಮುಂದಾಗ್ತಕ್ಕಂಥ ಸುದ್ದಿ ಆ ಆ ಇವನಿಗೆ ಯಾರಿಗೆ?
ಮೈಸದ ಯಾರಿಗೆಪ್ಪ?
ಸೋಮುತ್ಯ ಗೊತ್ತಾಗಲಿಲ್ಲ.
ಹೌದ್
ಸೋಮುತ್ಯ ಗೊತ್ತಾಗಲಿಲ್ಲ.
ಹಾ ಹಾ ಗೊತ್ತಾಗ್ಲಿಲ್ಲ.
ವಿಚಾರ ಮಾಡ್ತಾನ,
ಏನಂತ ವಿಚಾರ ಮಾಡ್ತಾನ?
ಒಂದ ಸುತ್ತ ಕುರಿ ಮೈಸ್ಕೊಂಡು ಬಂದು ಮುಂದಾಗ್ತಕ್ಕಂಥ ಸುದ್ದಿ ನಮ್ಮ ಅಪ್ಪಗೆ ಹೇಳ್ತೀನಿ ಅಂತ ಹೇಳಿ ನಾನು ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲಾಯ್ತು.
ಹಾ ಹಾ ಹೇಳಿ ನಾನು. ಹೌದಾ?
ತಿರುಗಿ ನಮ್ಮ ಅಪ್ಪ ಮಾಳಿಂಗ್ರಾಗ ನಾ ಹೆಂಗ್ ಮಾರಿ ತೋರ್ಸ್ಲಿ, ಇದೇ ಸೀಮಿಗಲ್ಲಿಗೆ ಹಾಯ್ದು ಪ್ರಾಣ ಕೊಡ್ಬೇಕಂತೇಳಿ ಓಡಿ ಹೋಗಿ ಸೋಮುತ್ಯ ಹೋಗಿ ಏನ ತಲಿ ಹಾಯ್ತಿದ, ನನ್ನ ಅಪ್ಪ ಬೀರ ದೇವರು ಬಂದು ತಲಿ ಹಿಡ್ದ.
ಹಾ ಹಾ ಹೌದು. ಹಾ ಹಾ ಹೌದಾ? ತಲೆ ಹಿಡ್ದ
ತಲಿ ಹಿಡ್ದತ್ತಾನ, ಯಪ್ಪ ಯಾಕ ಜೀವ ಕುಳ್ಳಕತ್ತಿದೆ ಅಂತ ಕೇಳ್ದ.
ಏನತ್ತಾನ? ಹೌದಾ?
ಅವಾಗ ಸೋಮುತ್ಯ ಹೇಳ್ತಾನ, ಯಪ್ಪ ನಮ್ಮ ಅಪ್ಪಗ ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತ ಹೇಳಿನಿ, ಮುಂದಾಗ್ತಕ್ಕಂಥ ಸುದ್ದಿ ನನಗ್ ಗೊತ್ತಾಗಲ್ಲಾಗ್ಯದ, ನಾ ಹ್ಯಾಂಗ ಮಾಡ್ಲಿ, ತಿರುಗಿ ನಮ್ಮ ಅಪ್ಪಗ ಮಾಳಿಂಗ್ರಾಗ ನಾ ಮಾರಿ ಹ್ಯಾಂಗ ತೋರ್ಸ್ಲಿ, ನಾ ಇದೇ ಸೀಮಿಗಲ್ಲಿಗೆ ಹೈದು ನನ್ನ ಪ್ರಾಣ ಕೊಡ್ತೀನಪ್ಪ ಸರಿ ಹಿಂದಕ್ಕಂದ.
ಏನಂತ ಹೇಳ್ತಾನ? ಹೌದ್. ಗೊತ್ತಾಗಲಾಗ್ಯದ. ಹೌದಾ? ಹೌದಾ?
ಅವಾಗ ಯಾರು ಬೀರ್ ದೇವ್ರತ್ತಾನ, ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ಇದೇನು ದೊಡ್ಡದಲ್ಲ, ಕ್ವಾಣೂರು ಮಠದೊಳಗ ಢಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ, ಆ ಬಂಡಾರ ಬಟ್ಟು ಕೊಟ್ಟು ಕಳ್ಸಿರ್ತಾನ, ಆ ಬಂಡಾರ ಬಟ್ಟು ನಿಮ್ಮ ಅಪ್ಪಗೆ ಬಿಡಬೇಡ ಅಂತೇಳು, ಹಿಡಿ ಅಂತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಬೀರ್ ದೇವ್ರು ಹೇಳ್ದ.
ಏನಂತ ಅಂತಾನ? ದೊಡ್ಡದಲ್ಲ. ಹೌದಾ? ಹಾ ಹಾ ಹೌದಾ? ಹೌದು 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 ಹೌದು.
ಯಾಕಲ್ಲಪ್ಪ ಅಂತ ಹೇಳಿ ಮತ್ತೆ ಬೀಜ ಗುಂತಿ ಮ್ಯಾಲ ಬಂದು ಮಾಳಿಂಗರಾಯ ಹೇಳ್ತಾನ,
ಹಾ ಏನಂತ ಹೇಳ್ತಾನ?
ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಯ್ತು, ನಾ ಹೇಳ್ತೀನಿ ಅಂತ ಹೇಳ್ದ ಮಗ ಸೋಮುತ್ಯ.
ಹೌದಾ?
ಏನ್ ಹೇಳ ಮಗನ ಅಂದ.
ಹಾ ಹಾ
ಅವಾಗ ಸೋಮುತ್ಯ ಅಪ್ಪಗ ಮಾಳಿಂಗರಾಯ ಹೇಳ್ತಾನ, ಯಪ್ಪ ಆ ಕ್ವಾಣೂರು ಮಠದೊಳಗ ಢಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ, ಚಾಡಿ ಕೋರರನ್ನ ಕರ್ಸಿರ್ತಾನ, ಮೋಡಿ ಕೋರರನ್ನ ಕರ್ಸಿರ್ತಾನ, ವಿಷದ ಬಾಯಾಗ ಏಳು ಜಲ್ಯದ ಹೂ ಒಗದಿರ್ತಾನ, ಅಗ್ನಿಕೊಂಡ ನಿರ್ಮಾಣ ಮಾಡಿರ್ತಾನ, ಭಂಡಾರ ಬರ್ತದಪ್ಪ ಬಿಡಬೇಡ, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಸೋಮುತ್ಯ ಮಾಳಿಂಗರಾಯ ಹೇಳ್ದ.
ಏನಂತ ಹೇಳ್ತಾನ? ಹಾ ಹಾಕಿರ್ತಾನ. ಹೌದ್ ಹೌದಾ? ಹೌದಾ?
ಅಷ್ಟ್ರದಾಗ ಕಂಟಿಕೇರಿ ಕ್ಯಾಮಣ್ಣ ಭಂಡಾರ ತಗೊಂಡು ಬಂದು ಬಿಟ್ಟ.
ಹಾ ಹಾ
ಭಂಡಾರ ಹಿಡ್ದ ಮಾಳಿಂಗರಾಯ ಹಿಡಿದು ಏನ್ ಮಾಡ್ದತ್ತ ಕೇಳಿದ್ರ, ಹನ್ನೆರಡು ಸಾವಿರ ದಂಡ, ಏಳು ಮಂದಿ ಗೆಳೆಯರು ಮಕ್ಕಳನ್ನ ಕರ್ಕೊಂಡು ಕ್ವಾಣೂರು ಮಟ್ಟಕ್ಕೆ ಹಬ್ಬಕ್ಕೆ ಹೊಂಟಿದ.
ಹೌದ್. ಏನಪ್ಪಾ? ದಂಡ. ಹೌದ್. ಹೌದಾ?
ಹೋಗುವಂತ ಸಮಯದೊಳಗ ಎಲ್ಲಿಪ್ಪ ಅಂತ ಕೇಳಿದ್ರ ಆ ಬಿದಿರಿ ಬಲ್ಯಾಕ ಕೃಷ್ಣಾ ನದಿ ತುಂಬಿ ಹರ್ಲಿಕತ್ತಿತ್ತು.
ಹೌದಾ?
ಬಿಬರಿ ಬದಲಾದಿ ಎಲ್ಲಿ ಬಿದಿರಿ ಬಬಲಾದಿ ಬಲಿ ಕೃಷ್ಣಾ ನದಿ ತುಂಬಿ ಹರ್ಲಿಕತ್ತಿತ್ತು.
ಹಾ ಹಾ ಹೌದ್.
ಅವಾಗ ಮಾಳಿಂಗ್ರ ಎತ್ತಾನ ಯಾರಿಗೆ?
ಏನತ್ತಾನ? ಯಾರಿಗಪ್ಪ?
ಅಂಬಿಗಾರಗ.
ಹಾ ಹಾ ಯಪ್ಪ.
ಯಪ್ಪ ನಾನು ಗುರುವಿನ ಹಬ್ಬಕ್ಕೆ ಹೊಂಟಿನ ಕ್ವಾಣೂರು ಮಠಕ್ಕ, ಈ ಹೊಳಿ ತುಂಬಿ ಹೊಂಟದ, ಈ ಹೊಳಿದಿಂದ ಅಚ್ಚಿಗೆ ನನಗ ದಾಟಿಸಿ ಬಿಡು ಅಂದ ಮಾಳಿಂಗರಾಯ.
ಹೌದಾ? ಹೌದ್. ಹಾ ಹಾ ಏನತ್ತಾನ?
ಅವಾಗ ಅಂಬಿಗಾರಣ್ಣತ್ತಾನ, ಯಪ್ಪ ಒಬ್ಬೊಬ್ಬರಿಗೆ ಒಂದೊಂದು ದುಡ್ಡು ಕೊಟ್ರ ನಾ ಅಚ್ಚ ಕಡೆ ದಾಟಿಸಿ ಬಿಡ್ತೀನಿ ಅಂತ ಹೇಳ್ದ.
ಯಪ್ಪ. ಹೌದಾ?
ಮಾಳಿಂಗರಾಯ ಅತ್ತಾನ, ಯಪ್ಪ ನನ್ನ ಬಲ್ಯಕ್ಕ ದುಡ್ಡಿಲ್ಲ, ರೊಕ್ಕಿಲ್ಲ, ನನಗ ಹಂಗೆ ದಾಟಿಸಿ ಬಿಡು ಅಂದ.
ಏನತ್ತಾನ? ರೊಕ್ಕಿಲ್ಲ. ಹೌದ್. ಹಾ
ಅವಾಗ ದುಡ್ಡಿರ್ಲಾರ್ದೆ ನಾನು ದಾಟಿಸುದಿಲ್ಲ, ನಾನು ದಾಟಿಸುದಿಲ್ಲ ಅಂತೇಳಿ ಮಾಳಿಂಗರಾಯನ ದಂಡ ಮಾಳಿಂಗರಾಯನ ಮಕ್ಕಳಿಗೆ ಮಾಳಿಂಗರಾಯನ ಗೆಳೆಯರಿಗೆ ಬಿಟ್ಟು ನಾವು ತಗೊಂಡು ಅಂಬಿಗಾರನ್ನ ಹೋದ.
ಹೌದ್. ಹೌದ್.
ಆ ನಾವು ಏನ್ ಮಾಡ್ತದ ಕೇಳಿದ್ರೆ ನಡು ಹೊಳೆಯಾಗ ಡಬ್ ಬಿತ್ತು.
ಹೌದಾ? ಡಬ್ಬು ಬಿತ್ತು, ಪಲ್ಟಿ ಹೊಡಿತು, ಹಾ
ಪಲ್ಟಿ ಹೊಡಿತು, ಪಲ್ಟಿ ಹೊಡಿತು. ಈಶಾಡ್ಕೋತ ಹೋಗಿ ದಂಡಿಗೆ ಮುಟ್ಟಿದ್ರ ಅವರು.
ಹಾ ಹಾ
ಮಾಳಿಂಗರಾಯ ಏನ್ ಮಾಡ್ದಂತ ಕೇಳಿದ್ರ ತನ್ನ ಹೆಗಲಿ ಮ್ಯಾಗಿರ್ತಕ್ಕಂಥ ಕಂಬಳಿಯನ್ನ ತೆಗೆದು ಕೃಷ್ಣ ನದಿ ಮ್ಯಾಲ ಹಾಸಿ ಎಲ್ಲ ದಂಡ ದರ್ಬಾರ ಕರ್ಕೊಂಡು ಜೈ ಬೀರೇಶ್ವರ ಅಂತೇಳಿ ಜೈಕರ್ ಹಾಕೋತ ಕಂಬಳಿ ಮ್ಯಾಗ ಕೃಷ್ಣ ನದಿ ದಾಟ್ಯಾರ.
ಏನಪ್ಪಾ? ಹೌದಾ? ಹಾಸಿ ಹೌದಾ? ಹೌದಾ?
ಇದು ಕಂಬಳಿ ಮಾಡಿರ್ತಕ್ಕಂಥ ಪವಾಡ.
ಪವಾಡ
ಒಂದು ಉದಾಹರಣೆಯನ್ನು ಕೊಟ್ಟು ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ
ಹಾ ಕೊಟ್ಟು ಹಾ ಹಾ
ಆ ಬೀಜಗುಂತಿ ಮ್ಯಾಲ ಮುತ್ಯ ಮಾಳಿಂಗ್ರ ಕಂಬಳಿ ಬೀಸಿ ಮಳಿ ಕರ್ದಾನ.
ಹೌದಾ?
ಅದೇನು ಹೇಳೋದು ಬೇಡ.
ಹೌದ್.
ಆ ಅದಕ್ಕಿರ್ಲಿ. ಆ ಮುಂದಿನ ಸಂಧಿಗೆ ಭಂಡಾರೆ ಎಲ್ಲಿ ಪವಾಡ ಮಾಡ್ತು ಅಂತಕ್ಕಂಥದ್ದು ನಮ್ಮ ಸರ್ ಅವ್ರು ಹೇಳ್ತಾರ ಅವ್ರು.
ಹಾ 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 ಹೌದ್.
ಯಾಕಂತ ಕೇಳಿದ್ರ ಅವರಿಗೆ ಸರ್ವಿಸ್ ಆದಟ್ಟು ನನಗೆ ವಯಸ್ಸಾಗಿಲ್ಲ.
ಹಾ ಹಾ ಹೌದಪ್ಪ, ಹೌದ್ ಹೌದು.
ಅವ್ರಿಗೆ ನಲವತ್ತೆಂಟು ವರ್ಷ ಸರ್ವಿಸ್ ಅದ ಡೊಳ್ಳಿನ ಹಾಡಿಕೆ ಒಳಗ.
ಸರ್ವಿಸ್ ಅದ ಅಟ್ಟ ಕರೆ ನಿಮಗ ವಯಸ್ಸಾಗಿಲ್ಲ.
ಕರೆ ನನಗ ಮೂವತ್ತೆರಡು ವಯಸ್ಸು ನಡೆದವ.
ಹೌದ್.
ಅದಕ್ಕಿರ್ಲಿ, ಅವ್ರಿಗೆ ಸರ್ವಿಸ್ ಆದಟ್ಟು ನನಗೆ ವಯಸ್ಸಾಗಿಲ್ಲ.
ಹಾ
ಅದಕ್ಕೆ ನನಗೆ.
ಬಹಳ ಅದ್ಭುತಪೂರ್ವವಾಗಿ ಇನ್ನ ತಂದೆ ಬರಮಣ್ಣ ತಾಯಿ ಕೆಂಚವನ ಪುಣ್ಯ ಉದರದಲ್ಲಿ ಹುಟ್ಟಿ ಬ್ರಿಟಿಷರ ರುಂಡವನ್ನ ಚೆಂಡಾಡಿ ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯ ಹಾಡ್ಬೇಕಂತೇಳಿ ಎಲ್ಲರದು ಅಪೇಕ್ಷೆ ಅದ ಸರ್.
ಹೌದ್. ಹಾ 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 ಏ ಆದ್ರೆ ಅಪಕ್ಷ.
ಆದ್ರೆ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವರಿಗೆ ಕಂಬಳಿ ಬದಲು ಹೇಳಿದ್ರು.
ಹೌದ್.
ನಮ್ಮ ಯಾವ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಅಫ್ಜಲ್ಪುರದ ಪುಂಡ್ಲಿಕಣ್ಣ ಮಾಳಿಂಗರಾಯ ಕಂಬಳಿ ಮ್ಯಾಲ ಏನ್ ಮಾಡಿದ ಅಂತ ಕೇಳಿದ್ರೆ ಡೊಂಕನಾಡ ದೈಗೊಂಡ ಗೌಡ ಕಾನುಗುರದೊಳಗ ಹಬ್ಬ ಹಾಕಿದ್ದ.
ಅಫ್ಜಲ್ಪುರ ಹಾ
ಹಬ್ಬಕ್ಕೆ ಇನ್ವಿಟೇಷನ್ ಕೊಟ್ಟಿದ್ರು. ನಾವೆಲ್ಲ ಇನ್ವಿಟೇಷನ್ ಆಯ್ತು ಕನ್ನಡದಾಗ, ಇಂಗ್ಲಿಷ್ನಾಗ ಮರಾಠಿಯಾಗ ಇರ್ತಾರೋ ನೀ ಹೇಳದನ್ನ ಕನ್ನಡನಾಗ ನಾ ಹೇಳ್ತಾನ.
ಹಾ ಅದನ್ನ ಮುಂದಿನ ಮುಂದಿನ ಸಂಧಿ ಹೇಳ್ತೀನ್ರಿ.
ಅದಕ್ಕ ಯಾಕಂತ ಕೇಳಿದ್ರ ಭಂಡಾರ ಕೊಟ್ಟು ಬರ್ಲಿಕ್ಕೆ ಹೋಗಿದ್ರು, ಭಂಡಾರ ಕೊಟ್ರು.
ಹಾ
ಮಾಳಿಂಗರಾಯ ಹನ್ನೆರಡು ಸಾವಿರ ದಂಡವನ್ನು ತೆಗೆದುಕೊಂಡು ಎಲ್ಲಂತ ಕೇಳಿದ್ರೆ ಬಿದ್ರಿ ಗ್ರಾಮದ ಯಾಕ ಕೃಷ್ಣಾ ನದಿ ದಾಟಿ ಹೋಗ್ಬೇಕಂತಿದ್ರು.
ಹಾ ಹಾ ಹೌದ್.
ಕೃಷ್ಣಾ ನದಿ ತುಂಬಿ ಮಾಪುರ್ ಬಂದಿತ್ತು, ಹೊತ್ತು ಮುನಿಗಿತ್ತು, ಅಂಬಿಗಾರ ವೇಳೆ ಆಗಿತ್ತು.
ಹಾ
ನಾನು ಒಯ್ದಲ್ಲಂದ ಅಂಬಿಗ ಹೋಗ್ಬಿಟ್ಟವ.
ಹೌದ್. ಹೋಗ್ಬಿಟ್ಟ.
ಹೋದ ಹೊತ್ತಿನಾಗ ಹನ್ನೆರಡು ಸಾವಿರ ದಂಡವನ್ನು ಸಿದ್ದು ಮಾಳಿಂಗರಾಯ ಹಂಗ ದಾಟ್ಸಾನ ಅಂತ ಕೇಳಿದ್ರ ತನ್ನ ಭಂಡಾರ ಚೀಲದಾಗ ಕೈ ಹಾಕಿ ಕಂಬಳಿ ಮ್ಯಾಲ ಭಂಡಾರ ಹೊಡೆದ ಕಂಬಳಿ ಆಸೆ ಹನ್ನೆರಡು ಸಾವಿರ ದಂಡವನ್ನು ಕಂಬಳಿ ಮ್ಯಾಲ ಕುಣಿಸಿಕೊಂಡು ಈ ಕಡೆಯಿಂದ ಆ ಕಡೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ನಮ್ಮಪ್ಪ ಮಾಳಿಂಗರಾಯ ಕಂಬಳಿ ಮ್ಯಾಲ ದಂಡನ್ ಕರ್ಕೊಂಡು ಹೋಗ್ಯಾನ.
ಹೆಂಗಪ್ಪ? ಹೌದ್. ಹೌದ್. ಹೌದ್.
ಇದು ಒಂದು ಕಂಬಳಿ ಬದ್ದಲ್ ಉದಾಹರಣೆ, ಕಂಬಳಿ ಉಪಯೋಗ ಆಗೈತಿ.
ಹೌದ್ ಹೌದ್.
ಇನ್ನೊಂದು ಕಂಬಳಿ ಹೇಳಿದ್ರು, ಬೀಜಗುಂತಿ ಮ್ಯಾಲ ಬೀಜಗುಂತಿ ಮ್ಯಾಲ ಸಿದ್ಧ ಮಾಳಿಂಗರಾಯ, ಯೋಗಿನದ ಮಗು ಸಿದ್ಧನೂ ಇದ್ದ, ಮಾಳಿಂಗರಾಯ ಅನ್ನೋದ್ರು ಎಲ್ಲಾರು ಇದ್ರು.
ಹಾ ಸಿದ್ಧ ಮಾಳಿಂಗರಾಯ ಹಾ ಹಾ
ಯಾರ್ಯಾರು ಏನೇನು ಮಾಡ್ತಾರ ಪವಾಡಗಳನ್ನು ನೋಡೋದಕ್ಕಾಗಿ ಎಲ್ಲಾರು ಗಬ್ಬ ಕೂತರು.
ಹೌದ್
ಕುರಿಗಳ ನೀರು ನಡೆಸಿದ್ದು, ಹಳ್ಳದಾಗ ನೀರಿಲ್ಲ, ದನಕರುಗಳಿಗೆ ನೀರಿಲ್ಲ.
ಹೌದ್
ಆ ಹೊತ್ತಿನೊಳಗೆ ಸಿದ್ಧ ಮಾಳಿಂಗರಾಯನ ಕೇಳಿಕೊಂಡಾಗ ಹಗಲಿ ಮ್ಯಾಲಿನ ಕಂಬಳಿ ತೆಗೆದ ಆಕಾಶ ಕಡೆ ನೋಡಿ ಗಂಗಾ ಮಾತೆ ಅಂತ ಹೇಳಿ ಐದು ಸರ ಕಂಬಳಿ ಬೀಸಿದ್ರ ಐದನೇ ಸುತ್ತಿಗೆ ಸಾಕ್ಷಾತ್ ಮಳಿ ಬಂದದ.
ಹಾ ಹಾ ತಗದ ಹೌದ್
ಈಗಾದ್ರೂ ಕೂಡ ಕುರುಬ ಕಂಬಳಿ ಬೀಸಿರ ಮಳಿ ಆಗ್ತೈತೆ ಅಂತ ಹೇಳಿ ಇತಿಹಾಸ ಉಳ್ದದ ಸರ್.
ಹೌದಾ?
ಇದು ಯಾರು ಮಾಡ್ಯಾರ ಅಂತ ಕೇಳ, ಹಿಂದ ದ್ವಾಪರಯುಗದಾಗ ನಮ್ಮಪ್ಪ ಸಿದ್ಧ ಮಾಳಿಂಗರಾಯ ಬೀಜ ಗುಂತಿ ಮ್ಯಾಲ ಕುರಿಗಳಿಗೆ ನೀರು ಕುಡಿಯಾಕ, ಮಾನವರಿಗೆ ನೀರು ಕುಡಿಯಾಕ, ದನಕರುಗಳಿಗೆ ನೀರು ಕುಡಿಯಾಕ ಕಂಬಳಿ ಬೀಸಿ ಮಳಿ ಕರ್ದಾನ. ಅದಕ್ಕಾಗಿ ಹಾಲು ಮತದವ್ರ ಕಂಬಳಿ ಅವ್ರು ಬಂದ್ರಂದ್ರ ನಿಮಗೆ ಜರ ಗೌರವ ಕೊಡ್ತಿರ್ತಾರು.
ಹೌದ್
ನೀವು ಹಂಗ ದೇವ್ರ ಹಂಗ ಇರ್ಬೇಕಂತ ನಮ್ದೊಂದು ವಿನಂತಿ ಅದ.
ಹೌದಪ್ಪ ಹೌದು.
ಕಂಬಳಿ ಹೆಗಲಿ ಮೇಲೆ ಹಾಕಿರಿಪ್ಪ ಅಂತ ಕೇಳಿದ್ರ ನಿಮ್ಮನ್ನ ಸಾಕ್ಷಾತ್ ಮಾಳಿಂಗರಾಯನ ಅವತಾರದೊಳಗ ಯೋಗಿನಾದ ಅಮೋಘ ಸಿದ್ಧ ಬಂದಂತ ತಿಳಿದು ಏನ್ ಮಾಡ್ತಾರ ನಿಮಗಂದ್ರ ಗೌರವ ಕೊಡ್ತಿರ್ತಾರ. ಹೆಗಲಿ ಮ್ಯಾಲ ಕಂಬಳಿ, ಹೆಗಲಿ ಮ್ಯಾಲ ಕಂಬಳಿ, ಬಲಗಡೆ ಏನಪ್ಪಾ ಅಂತ ಕೇಳಿದ್ರ ಭಂಡಾರ್ ಚೀಲ ಇತ್ತಂದ್ರ ಮುಂದ್ ಬರಾವ್ರ ಕಣ್ಣಾಗ ನೀವ್ ಹೆಂಗ್ ಕಾಣ್ತೀರಂದ್ರ ಸಾಕ್ಷಾತ್ ಮಾಳಿಂಗರಾಯ ಬೀರ್ ದೇವ್ರಂಗ್ ಕಾಣ್ತಿರ್ತೀರಿ. ನಿಮಗೆಲ್ಲಾ ಮಂದಿ ಬಂದು ಕಾಲು ಬಿದ್ದು ಗೌರವ ಕೊಡ್ತಿರ್ತದ.
ಹೌದ್
ಕಂಬಳಿಗೆ ಅಷ್ಟು ಗೌರವದ, ಭಂಡಾರಕ್ಕೂ ಅಷ್ಟ ಗೌರವದ. ಕಂಬಳಿ ಬದಲು ಬಹಳ ಸ್ಪಷ್ಟವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕನಾಗ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್. ಅವನ ಕಂಠ ಹೆಂಗೈತೆ ಅಂತ ಕೇಳ್ರೆ, ಇಂಗಳೇಶ್ವರ್ಗ ಕಂಚಿನ ಕಂಠ ಅಂದಿವಿ, ಕುಂಬಾರಳ ನಿಂಗಪ್ಪ ಕಂಚಿನ ಕಂಠ ಅಂದಿವಿ, ಇಂಗಳೇಶ್ವರ ಸಿರ್ಸೇಲ್ಗ ಕರ್ನಾಟಕದ ಕೋಗಿಲೆ ಅಂದಿವಿ.
ಹೌದ್ ಇದ್ಯಾ ಹೌದ್
ಇವಾಗೇನು ಕೊಡಾಕತ್ತೀವಿ ನಾವು ಬಿರುದಂತ ಕೇಳಿದ್ರ ಉತ್ತರ ಕರ್ನಾಟಕದ ಗಾನ ಕೋಗಿಲೆ ಯಾರಂದ್ರ ಅಫ್ಜಲ್ಪುರ ಪುಂಡ್ಲಿಕನ ಅಂತ ಕೊಡ್ಲಾಕತ್ತೀವಿ ಸರ್.
ಏನ್ರಿಪ್ಪ? ಹೌದಾ? ಉತ್ತರ ಕರ್ನಾಟಕ ಗಾನಕ್ಕೆ ಹೋಗಿಲೆ.
ಇದು ಗಾನ ಕೋಗಿಲೆ ಯಾವ್ದಂತ ಕೇಳಿದ್ರ ಅಫ್ಜಲ್ಪುರದ ಪುಂಡ್ಲಿಕನ.
ಹೌದೌದು.
ತಮ್ಮ ಅಣ್ಣ ಹಾಡ್ತಿರ್ತಾನ, ತಮ್ಮ ಸೂರ್ ಹಿಡಿದಿರ್ತಾನ, ಒಟ್ಟ ವ್ಯತ್ಯಾಸ ಆದದು ಒಮ್ಮೆ ಯಾರಿಗೂ ಗೊತ್ತಾಗುದಿಲ್ಲ, ಹಂಗ ಹಾಡ್ತಾರ.
ಹಾ
ಇಲ್ಲಿದ ನೋಡಿ ಇವ್ ಬಾಗೋಡಿಸಿದ್ ಎದ್ದಿಲ್ಲೋಣ, ಏ ಬಾಗೋಡಿಸಿದ್ ಅಲ್ಲೊಬ್ರಿ ಅಣ್ಣಂದ ಹೇಳುದಾತ ತಮ್ಮನ ಕಡಿಮೆ ಅದೇನ, ಇವ್ ತಮ್ಮನ ಗೆರಿ ಬಾಳ ದೊಡ್ಡ ಸರ್.
ಏ ಬಾಳ ಅಸಲದ್ರಿ ಅದು ಗಡಿ. ಹೌದ್ ಹಾ
ರಾಮಾಯಣದೊಳಗ ಲಕ್ಷ್ಮಣ ಗೆರಿ ಹಾಕಿ ಹೋದತ್, ಜಿಗದು ಹಾದ್ರ ರಾವಣ ಒಳಗ ಬಂದ್ರ ಸುಡ್ತಿತ್ತ ಅದು ಗೆರಿ ಸರ್.
ಹೌದ್ ಅಂತ ಗೆರಿ ಅದ್ರಿ ಇವ್ರದು.
ಆದ್ರ ರಾವಣ ಗಟ್ಟ ಗೊತ್ತಾಗ್ತಿತ್ತ, ಸೀತಾಗ ಗೊತ್ತಾಗ್ತಿರ್ಕಿಲ್ಲ. ಸೀತಾಗ ಹೂವಿನ ಹಾರ ಕಾಣ್ತಿತ್ತ, ರಾವಣ ಒಳಗ ಬರ್ಬೇಕಾದ್ರೆ ಗೆರಿ ಒಳಗ ಬೆಂಕಿ ಕಾಣ್ತಿತ್ತ ರಾವಣಗ.
ಹಾ ಹೌದು.
ನನಗ ಬರು ಕೋತ್ ಆಗುದಿಲ್ಲ ಒಳಗ, ನೀನ ಹೊರಗ ಬಾ ಅಂತ ಹೇಳಿ ಭಿಕ್ಷಾಂದೆ ಅಂದ ಸೀತಾದೇವಿನ ಹತ್ತು ತಲಿ ರಾವಣ ತೆಗೆದುಕೊಂಡು ಹೋದ.
ಹೌದ್
ತಮ್ಮನ ಗೆರಿ ಇವದಾನ್ರಲ್ಲ ಇವ ಅಣ್ಣೆಂದು ಮೀರಿಲ್ಲ ಸರ್. ಇವ್ರಿಗೂ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ತಮ್ಮನ ಗೆರಿ ಅಣ್ಣ ದಾಟಿಲ್ಲ, ಅಣ್ಣನ ಮಾತ ತಮ್ಮೆಂದು ಮೀರಿಲ್ಲ ಅಂತೇಳಿ ಹಾಲು ಮತದಾಗ ಹಿಂಗ ಹಾಡಿಕೆ ನಡೆದಾವ ಸರ್. ಅಣ್ಣ ನಾ ಇಲ್ಲಿ ಹೇಳಿನ ಹಂಗ ಹೋಗ್ಬೇಕು ನೀವು ಇಬ್ರು ಮತ್ತೆ. ಹ್ಞೂ ಮತ್ತೆ ವಕೀಲ್ರೆ ನೀವು ನೀವ ಜಜ್ಮೆಂಟ್ ಕೊಡ್ಬೇಕ್ರ ಮತ್ತೆ ನ್ಯಾಯಾಧೀಶರು ನೀವು ಇದ್ರಾಗ.
ಹೌದ್ ಹೌದ್
ಇಲ್ಲಿ ಕಂಕನೋಡಿ ಸ್ಟೇಜ್ನ್ಯಾಗ ಗಂಟಿ ಸರ್ ಅಣ್ಣ ತಮ್ಮ ನೀವ್ ಹೆಂಗ್ ಇರ್ಬೇಕಪ್ಪ ಅಂತ ಕೇಳಿದ್ರ ರಾಮಾಯಣದೊಳಗ ರಾಮ ಲಕ್ಷ್ಮಣ ಇದ್ದಂಗ ಇರ್ಬೇಕು, ಮಹಾಭಾರತದೊಳಗ ನಕುಲ ಸಹದೇವ ಇರ್ಬೇಕು. ಕಂಕನೋಡಿ ಗ್ರಾಮದಾಗ ನಮ್ಮ ಸಿದ್ದಾರೂಢ ಸಿದ್ದೇಶ್ವರದವ್ರು ಅವ್ರು ಅಣ್ಣ ತಮ್ಮ ಎಲ್ಲಿದಾರ ಅವ್ರು ಇಬ್ರು? ಏ ಅಲ್ಲಿ ಕೂತಾರ ನೋಡು. ಸಿದ್ದಾರೂಢ ಇಲ್ಲಪ್ಪ ನೀನ ಅವಳಿ ಜವಳಿ ಅವರೆಲ್ಲ ನಾವು ಇಬ್ರು ಸೇಮ, ನೀವು ಇಬ್ರು ಇಲ್ಲಿ ಏನದಾರ ಅಂದ್ರ ಸೇಮ.
ಹೌದು
ಹಂಗ ನಿಮಗ ಗುರುನಾಥ ಮಾಳಿಗರಾಯ ಬೀರದೇವರ ನಿಮಗೇನ್ ಕೊಡ್ಬೇಕು ಕೊಟ್ಟಾನ. ಅದಕ್ಕ ಹಾಲ್ ಮತ ಹಿಂಗ ಉತ್ತರ ಉತ್ತರವಾಗಿ ಬಳಸ್ಕೊತ ಹೋಗ್ಬೇಕಂತ ತಿಳಿದ ಎಲ್ಲಾ ಕಂಕನೋಡಿ ಪೂಜಾರಿಗಳು ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಈ ಟೀಮಕ್ಕೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದು ಹೌದು ಹೌದು.
ಈಗ ಒಂದ್ ನಾಲ್ಕು ಜನರಿಗೆ ಸನ್ಮಾನದ
ಹೌದು. ನಾವು ಕುಂಡ್ರಸ್ರಿ ಹೌದು.
ಆ ನೀ ಕುರ್ಚಿ ಮೇಲೆ ಕುಣಸು ನಾವು ಇವತ್ತೊಂದ್ ದಿನ. ಏ ತಮ್ಮ ಕುರ್ಚಿ ಮೇಲೆ ಕುಣ್ಲೆ ಅವ್ನು ನಿನ್ನ ಕುಣಿಸ್ತೀವಿ. ಆ ನಿನ್ ಮದ್ವೆ ಆಗೋ ಕುಣಸು ಒಮ್ಮೆ ಅವನು ಕುರ್ಚಿ ಮೇಲೆ ಅವತ್ತಾನ ಮದ್ವೆ ಆಗ ಕುಣಸಾಕ್ತಿರ್ತಾನ. ಇರ್ಲಿ ಸರ್. ಈ ಟೀಮ್ದೊಳಗ ಒಬ್ಬ ಲಗ ಹೊಡೆದು ನೋಡಿರಿ ಸರ್. ಅವ್ ಹುಡುಗ ಕೈ ಹಚ್ಚಲ್ದ ಹೊಡೆದ್ ಸರ್. ಏ ಇನ್ನೊಮ್ಮೆ.